ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಾನು Dasara ಹಬ್ಬ ಅಂದ ತಕ್ಷಣ ನನಗೆ ಮೊದಲು ನೆನಪಾಗೋದು Mysuru Dasara, Vijaya dashami, ಜಂಬೂ ಸವಾರಿ ಇವೆಲ್ಲವೂ ಕೂಡ ನೆನಪಾಗುತ್ತೆ. Navaratri ಟೈಮಲ್ಲಿ ನವದುರ್ಗೆಯರು ಕೂಡ ನೆನಪಾಗ್ತಾರೆ. ಇದರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ Dasara ಹಬ್ಬ ಅಂದರೆ ಮುಖ್ಯವಾಗಿ ನೆನಪಾಗುವಂಥದ್ದು Gombegala habba. ಅಂದರೆ ಈ Dasara ಸಂದರ್ಭದಲ್ಲಿ ಹತ್ತು ದಿನಗಳ ಕಾಲ ಮನೆ ಮನೆಗಳಲ್ಲಿ Gombe ಕೂರಿಸುವಂಥ ಸಂಪ್ರದಾಯವನ್ನು ನಾವು ತುಂಬ ಅನಾದಿ ಕಾಲದಿಂದಲೂ ನೋಡ್ಕೊಂಡು ಬಂದಿದ್ದೀವಿ. ಇದೇ ಥರ ನಾನು ನಿನ್ನೆಯಷ್ಟೇ ಇಂದಿರಾನಗರದ ನಮ್ಮ ಸರ್ ಮತ್ತು ಮೇಡಮ್ ಮನೆಗೆ ಹೋಗಿ ಬಂದೆ. ತುಂಬ ಚೆನ್ನಾಗಿ ಗೊಂಬೆಯನ್ನು ಕುಣಿಸಿದರು. ನಮ್ಮ ಸಂಸ್ಕೃತಿಯನ್ನು ಫ್ಯೂಚರ್ ಜನರೇಷನ್ಗೆ ತೋರಿಸೋ ಜೊತೆಗೆ Dasara ಹಬ್ಬವನ್ನು ವಿಭಿನ್ನ ಗೊಂಬೆಗಳ ಮೂಲಕ, ಕಥೆಯ ಮೂಲಕ ಹೇಳೋದಿದೆಯಲ್ಲ, ಅದು ಒಂದು ಅದ್ಭುತವಾದ ಒಂದು ಕಲ್ಪನೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು Dasara ಹಬ್ಬದ ಗೊಂಬೆಗಳ ಲೋಕವನ್ನು ನೀವು ನೋಡಬೇಕು ಅಂದರೆ ಖಂಡಿತವಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತೀನಿ. ವಿಧ ವಿಧವಾದ ಬೊಂಬೆಗಳು ಅಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಗೊಂಬೆಗಳನ್ನು ನಾವು ನೋಡ್ಬೋದು. ಘಟೋತ್ಕಚ, ಭೀಮ, Mysuru ಮಹಾರಾಜರು, ಚಾಮುಂಡೇಶ್ವರಿ ದೇವಿ, Mysuru Dasara ಪ್ರೊಸೆಷನ್ನು, ಮತ್ತು ಕೃಷ್ಣ, ಮತ್ತು ಅಯೋಧ್ಯ ರಾಮ, ಹೀಗೆ ಅನೇಕ ನೂರಾರು ರೀತಿಯ ಬೊಂಬೆಗಳನ್ನು ಒಂದೇ ಜಾಗದಲ್ಲಿ ನೋಡಬೇಕು ಅಂದರೆ ಅದು ನಮ್ಮ ಇಂದಿರಾನಗರದ ನಮ್ಮ ಮೇಡಮ್ ಮತ್ತು ಸರ್ ಅವರ ಮನೆಯಲ್ಲಿ ನಾನು ನೋಡ್ಕೊಂಬಂದೆ. ನಂಗೆ ತುಂಬ ಖುಷಿಯಾಯಿತು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋನ ಫುಲ್ಲು ನೋಡಿ, ಸ್ಕಿಪ್ ಮಾಡಬೇಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. ಮತ್ತು ಈ ರೀತಿ Dasara ನೀವೆಲ್ಲರೂ ನೋಡಿದ್ರ ಗೊಂಬೆಗಳ ಉತ್ಸವ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಖುಷಿಯಾಯಿತು. ಮತ್ತೊಮ್ಮೆ ಮೇಡಮಿಗೆ ಮತ್ತು ಸರ್ಗೆ thanks ಹೇಳ್ತೀನಿ ಇಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಫುಲ್ ನೋಡಿ.